ಆ ಅಜ್ಜಾರ ಶಿಕಾರ ನಮ್ಗೆ ಇವತ್ತಿಲ್ಲಿ ಮಠದ ಕಡೆ ಬಂದಿದ್ವಿ ನಾವ. ಅಜ್ಜಾರ ಹೆಂಗಿತ್ತ ಮಠ?
ಏ ಮಠ ಮಠ ಇಲ್ವೋ, ಮನ್ಯಾಗ ಮನ್ಯಾಗ ಇದ್ದಾರ ಅವ್ರು.
Friends, welcome back to my channel. ಇವತ್ತು ರಕ್ಷಾಬಂಧನ್ ಇದೆ. ಎಲ್ಲರಿಗೂ ರಕ್ಷಾಬಂಧನ್ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ಶ್ರಾವಣದ ಮೂರನೇ ಸೋಮವಾರ ಇದೆ ಇವತ್ತು. ಅದಕ್ಕೆ ಸಿದ್ಧಾರೂಢ ಮಠಕ್ಕೆ ಹೊಂಟಿದ್ವಿ. ಬರ್ರಿ, ನಿಮಗೂ ತೋರಿಸ್ತೇವಂತೆ ಮಠ. ಸಿದ್ಧಾರೂಢ ಅಜ್ಜರ ಮಠಕ್ಕೆ ಬಂದ್ವಿ ಈಗ ನಾನು ನಮ್ಮ ಫ್ರೆಂಡ್ ಸೇರಿ. ಪಬ್ಲಿಕ್ ಅಂಕಿ ಭಾಳ ಐತಿ ಇವತ್ತು, ಯಾಕಂದ್ರೆ ಮೂರನೇ ಸೋಮವಾರ ಐತಿ ಇವತ್ತು. ಅದಕ್ಕೆ ಪಬ್ಲಿಕ್ ಭಾಳ ಐತಿ, ನೋಡ್ಬೋದು ನೀವು.
ನಾವಿಲ್ಲಿ ಮಠಕ್ ಬಂದೀವ್ರಿ, ಹುಬ್ಳಿ ಮಠಕ್ಕೆ. ನಮ್ಮ ಹುಬ್ಳಿ ಬಗ್ಗೆ ನಾವು ಅಜ್ಜಾರ್ ಕಡೆ ಸ್ವಲ್ಪ ಮ- ಇಲ್ಲಿ ಇಲ್ಲಿ ಜನ ಕೇಳೋಣ ಅಂತ, ಹೆಂಗ ಏನ್ ಅನ್ನೋದ. ಮಠದ ಬಗ್ಗೆ ಏನ್ ಹೇಳ್ತೀರ ಅಜ್ಜಾರ್?
ಏಳ್ಕೋಟ್ ಚಾಂಗ್ಳು ಹರ ಹರ ಮಹಾದೇವ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮಠದ ಬಗ್ಗೆ ಏನ್ ಹೇಳ್ರಿ ಸರ್ ಒಂದ್ ಎರಡ್ ಮಾತು. ಇದ ಮಠ
ಶಿವಾಯ ನಮೋ, ಓಂ ಶಿವಾಯ ನಮೋ.
ಅಜ್ಜಾರ ಎಷ್ಟ ಅವ್ರ ಅನಿಸಿಕೆ ಹೇಳ್ಯಾರ, ಮತ್ ಮಂದಿ ಬೆಟ್ಟ ಬರ್ರಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಗೆ ಗಣೇಶ್ ಅವ್ರು ಸಿಕ್ಕಿದ್ದಾರೆ. ಆ, ಗಣೇಶ್ ವ್ಲಾಗ್ ಇವ್ರು ಏನಂತ ಕೇಳುವಂತ ಮಠಕ್ ಬಂದಾರ ಇಲ್ಲಿ. ನಮಸ್ತೆ ಸರ್.
ಏ ಅಜ್ಜಾರ ವಿಡಿಯೋ ಮಾಡು ಇಲ್ಲಿ, ಅಜ್ಜಾರ್ ಬಂದಾರ. ಅಜ್ಜಾರ್ ಬಂದಾರ.
ಜರ್ ನಮಸ್ಕಾರ ರೀ.
ಹಾಂ, ಹೇಳ್ರಿ.
ಹೆಸರ?
ಶಂಕರಪ್ಪ.
ಶಂಕರಪ್ಪ ಅಜ್ಜಾರ್ ಮಠಕ್ ಬಂದಿದ್ರಿ, ಹೆಂಗ ಅನ್ಸತೈತಿ?
ಹಾಂ, ಏ ಅಜ್ಜನ ಆರಾಮ ರಾಜ್ಯ.
ಯಾವ್ರಿ ಅಜ್ಜಾರ?
ಇಲ್ಲೇ ಈಶ್ವರ ನಗರ, ಹಳೆ ಹುಬ್ಳಿ.
ಈಶ್ವರ್ ನಗರದವ್ರಲ್ಲ, ನಮ್ದು ನೇಕಾರ್ ನಗರ ರೀ.
ಹೌದಾ?
ಹಾ, ಏನಂತೀರಿ, ನಾಳೆ ತೇರ್ ಐತಿ, ನಾಳೆ ಬರೋ ವಿಚಾರದಾಗ ಅದಿರಿ.
ಆತ ಮತ್ತೆ ಹಳೆ ಹುಬ್ಳಿ. ಹಾಂ, ಆಯ್ತು ರೀ. ಹಾಂ, ಏ ಈಗ ಬರ್ತೇನೆ, ಈಗ ಎಲ್ಲ ಇಲ್ಲೇ ಮುಗಿಸ್ಕೊಂಡು ಹೋಗ್ತೇನೆ ಈಗ.
ಎಲ್ಲಾ ರೆಡಿನ ಬಂದಾರೆ ಅಜ್ಜಾರ, ರೆಡಿ ಆಗಿ ಬಂದಾರ್ರಿ.
ಹಾಂ ಹಾಂ, ಎಲ್ಲ ರೆಡಿ ಐತ್ರಿ. ಹ್ಞೂ,
ಮತ್ತೇನಂತೀರಿ ಅಜ್ಜಾರ, ಮಠದ ಬಗ್ಗೆ ವಿಶೇಷತೆ ಏನೇನದ ಹೇಳ್ರಲ್ಲ.
ಏನಿಲ್ರಿ, ನೀನಪ್ಪ ಅಲ್ರಿ, ನೀವ ಅವನ ಆಶೀರ್ವಾದ ಅಷ್ಟೇ ರೀ, ಮತ್ತೆ
ನೀವ ಹಳಬರದಿರಿ, ನಮ್ಮಂತ ಯೂತ್ಗೆ ಹೇಳ್ಕೊಡ್ಬೇಕ. ಅಜ್ಜನ ಬಗ್ಗೆ ಏನ್ ನಾಲ್ಕು ಮಾತಾದ್ರೆ ನಮಗೂ ಚಂದ ಆಕತಿ.
ಹಾಂ, ಏ ಏನೋ ಮಾತು ಬರೋಲ್ರಿ ಯಾಕೆ.
ಇವರು ಒಬ್ರು ಅಣ್ಣಾರ್ ಸಿಕ್ಕಾರ ಇಲ್ಲಿ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ಅಜ್ಜಾರ ಅಂದಿದ್ದ ನಿಮ್ಗೆ ಹೆಂಗ ಅನಸ್ತ್ರಿ?
ಓಂ ನಮಃ ಶಿವಾಯ ರೀ.
ಶಿವಾಯ ನಮಃ. ಎಲ್ಲ ಅಜ್ಜಾರ ಶಿಕಾರ ನಮ್ಗೆ ಇವತ್ತಿಲ್ಲಿ ಮಠದ ಕಡೆ ಬಂದಿದ್ವಿ ನಾವ. ಅಜ್ಜಾರ ಹೆಂಗಿತ್ತ ಮಠ?
ಏ ಮಠ ಮಠ ಇಲ್ವೋ, ಮನ್ಯಾಗ ಮನ್ಯಾಗ ಇದ್ದಾರ ಅವ್ರು.
ಯಾರ್ರಿ?
ಸುಳ್ಳು ಹೇಳ್ತಾರೆ ಮಠದಾಗ ಇದಾರ ಅಂತ.
ಡಿ ಬಾಸ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಡಿ ಬಾಸ್ ಬಗ್ಗೆ ಏನ್ರಿ ಹೇಳ್ರಿ,
ಈ ಬಗ್ಗೆ ಏನ್ ಹೇಳ್ಬೇಕು?
ದರ್ಶನ ಬಗ್ಗೆ ಏನ್ರಿ ಹೇಳ್ರಿ.
ಎಲ್ಲಾರು ಆರಾಮದಿರ?
ಅದ್ ಬರ್ರಿ ಅಜ್ಜಾರ.
ಎರಡ್ ಮಾತ್ ಮುಗ್ಸಿದ್ರ ಅವ್ರ.
有人。
ಅಜ್ಜರವ್ರಿಗೆ ಸ್ವಲ್ಪ ನಗಿಸಿ ಬಂದ್ವಿ ನಮ್ಮ ನಾವು ನಮ್ಮ ಫ್ರೆಂಡ್ ಸರ್ಕಲ್. ಮತ್ತು ಈಗ ಒಳಗೆ ಹೊಂಟಿವಿ ಸಿದ್ಧಾರೂಢ ಮಠಕ್ಕೆ. ಬರ್ರಿ ನೋಡೋಣ ಮುಂದೆ ಏನಾಗ್ತೈತಿ. ಎಲ್ಲ ಪಬ್ಲಿಕ್ ನಮ್ಗೆ ನೋಡಂತ ಬಿಟ್ಟಿದ್ರಿ ಅವ್ರು. ಯಾಕಂದ್ರೆ ನಾವು ಕೈಯಾಗ ಕ್ಯಾಮ್ರಾ ಗಿಮ್ರಾ ಹಿಡ್ಕೊಂಡು ಹೊಂಟಿದ್ವಿ. ಎಲ್ಲ ಪಬ್ಲಿಕ್ ನಮ್ಗೆ ನೋಡಂತಿದ್ರು. ನನಗಂತೂ ಫುಲ್ ನಗು ಬರಂತ ಬಿಟ್ಟಿದ್ರಿಪ್ಪ ಅಲ್ಲಿ. ನೋಡ್ರಿ ಎಷ್ಟು ಮಂದಿ ಬಂದಾರಂತ ನಿಮಗೆ ತೋರಿಸ್ತೇನೆ ಮಠದೊಳಗೆ. ಒಳಗೆ ಹೋಗಿ ನಿಮಗೆ ತೋರಿಸ್ತೇನಂತ. ಪೂರ ಎಂಡ್ ತಕ್ ನೋಡಿ ವಿಡಿಯೋ. ಬೇರೆ ಬೇರೆ ಊರ್ಲಿಂದ ಬಂದಿದ್ರಿ ಮಂದಿ ಎಲ್ಲರೂ. ಎಲ್ಲ ದರ್ಶನ ಮಾಡಿ ವಾಪಸ್ ಬರಂತಾರ ಮಂದಿ. ನಾವು ಈಗ ಒಳಗೆ ಹೊಂಟೀವಿ. ಒಳಗೆ ಇನ್ನೂ ಎಷ್ಟು ಮಂದಿ ಅದಾರ ನಿಮಗೆ ತೋರಿಸ್ತೀನಿ. ನೋಡ್ರಿ ಅಣ್ಣಾರ ಆರಾಮ್ ಕುಂತಾರ, ಅಮ್ಮಾರ ಅದಾರ. ಫ್ಯಾಮ್ಲಿ ಕೂಟ ಎಲ್ಲರೂ ಬರ್ತಾರೆ. ನೀವು ಬರ್ರಿ ಎಲ್ಲರೂ ಸಬ್ಸ್ಕ್ರೈಬರ್. ಹುಬ್ಳಿ ಒಳಗೆ ಫೇಮಸ್ ಮಠ ಅಂತಂದ್ರೆ ಸಿದ್ಧಾರೂಢ ಮಠ ನೋಡ್ರಿ ಇದು. ಸೋಮವಾರ ಸೋಮವಾರ ಅಂಕಿ ಫುಲ್ ಅಜ್ಜನ ವಾರ ಇದ್ದಂಗೆ ರೀ ಇದು. ನೀವು ಸೋಮವಾರ ಸೋಮವಾರ ಬರ್ರಿ ಎಲ್ಲರೂ ಫ್ಯಾಮ್ಲಿ ಕೂಟ ಎಲ್ಲರೂ. ಮ್ಯಾಲೆ ನೋಡ್ರಿ ಪೇಂಟಿಂಗ್ ಮಸ್ತ್ ಐತಿ ಇದು, ನೋಡ್ಬೋದು. ಮತ್ತು ಇಲ್ಲಿ ಪಬ್ಲಿಕ್ ಭಾಳ ಐತಿ. ದರ್ಶನ ಅಂಕಿ ಎಲ್ಲರಿಗೂ ಸಿಗ್ತೈತಿ ಇಲ್ಲಿ ಸಿದ್ಧಾರೂಢ ಮಠಕ್ಕೆ. ಮುಂದಿನ ವಿಡಿಯೋ ಮಾಡೋಣ ಅಂತಂದು ಮುಂದೆ ಹೊಂಟೆ. ನಿಮ್ಮ ಮುಂದಿಂದ ವ್ಯೂ ತೋರಿಸ್ತೇನೆ ತಡ್ರಿ. ಇವಾಗ ಸ್ವಲ್ಪ ಮುಂದೆ ಹೋಗಿ ವಿಡಿಯೋ ಮಾಡಂತಿದ್ದೆ, ಸ್ವಲ್ಪ ಕ್ಲಾರಿಟಿ ಬಂದಿತ್ತು ನೋಡ್ರಿ. ಫುಲ್ ಝೂಮ್ ಮಾಡಿ ವಿಡಿಯೋ ಮಾಡಂತೀನಿ. ಪಬ್ಲಿಕ್ ಭಾಳ ಇದ್ದಿದ್ದಕ್ಕೆ ವಿಡಿಯೋ ಸ್ವಲ್ಪ ಶೇಕ್ ಆಗಿದ್ರಿ, ನೋಡ್ಬೋದು ನೀವು. ಪಬ್ಲಿಕ್ ಅಂಕಿ ಭಾಳ ಇತ್ತು ನೋಡ್ರಿ. ಇಲ್ಲಿ ಸಿದ್ಧಾರೂಢಜ್ಜರ ಪಾದುಕ. ಗದ್ಲೊಳಗೆ ಸ್ವಲ್ಪ ಕ್ಯಾಮ್ರಾ ಎಲ್ಲ ಶೇಕ್ ಆಗ್ಬಿಟ್ಟೈತಿ.
ಅಲ್ಲಿಂದ ಹೊರಗೆ ಬಂದ್ವಿ. ಹೊರಗೆ ಬಂದು ಇಲ್ಲಿ ಎಲ್ಲರೂ ಊದಿನ ಕಡ್ಡಿ ಹಚ್ಚಂತಿದ್ರು, ಅವರು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ನೋಡ್ರಿ ಯಾವ ಥರ ಎಲ್ಲರೂ ಪಬ್ಲಿಕ್ ಎಲ್ಲರೂ ಒಂದೇ ಸಮಾನತೆ ಕೈ ಮುಗಿಯಂತಾರ. ನೋಡ್ರಿ ಊದಿನ ಕಡ್ಡಿ ಹಚ್ಚಕ್ಕೂ ಸ್ವಲ್ಪ ಗದ್ದಲ ಇತ್ತು, ಯಾಕಂದ್ರೆ ಪಬ್ಲಿಕ್ ಅನ್ಕಿ ಭಾಳ ಮಂದಿ ಬಂದಿದ್ದಾರಲ್ಲ, ಅದ್ರ ಸಲುವಾಗಿ. ನಾವು ಅಲ್ಲಿ ಕೈ ಮುಗಿದು ಮತ್ತೆ ಮುಂದೆ ಹೊಂಟ್ವಿ. ಮುಂದಿನ ವಿಡಿಯೋ ಮತ್ತೆ ತೋರಿಸ್ತೀನಿ ನಿಮಗೆ. ಮುಂದೆ ಹೋದಂಗೆ ಇಲ್ಲಿ ಸಣ್ಣ ಹುಡುಗರು ಫೋಟೋ ತಕ್ಕೊಳಂತಿದ್ರು, ಅವ್ರದ್ದು ಸ್ವಲ್ಪ ಫೋಟೋ ವಿಡಿಯೋ ತಕ್ ತೆಗಿದೆ. ನೋಡ್ರಿ ಆನೆ ಮೇಲೆ ಮಸ್ತ್ ಕುಂತಾರ ಹುಡುಗರು. ಸಣ್ಣ ಹುಡುಗರು ಆನೆ ಮೇಲೆ ಕುಂದ್ರದ ಇಷ್ಟ ಭಾಳ ಆಗ್ತಿದೆ ಅವ್ರಿಗೆ. ನಾವು ಸಣ್ಣವರಿದ್ದಾಗ ಹಿಂಗೆ ಮಾಡ್ತಿದ್ವಿ, ಇಲ್ಲಿ ಬಂದು ಫೋಟೋ ಎಲ್ಲ ವಿಡಿಯೋ ತಕ್ಕೊಂತಿದ್ವಿ ಮೊದ್ಲು ಸಣ್ಣವರಿದ್ದಾಗ. ನೋಡ್ರಿ ಮೊದ್ಲಿನ ನೆನಪಾಗ್ಬಿಡ್ತೈತೆ ಎಲ್ಲರಿಗೂ. ಇಲ್ಲಿ ಅಜ್ಜ ಅವ್ರದ್ದು ಭಜನೆ ಸ್ಟಾರ್ಟ್ ಆಗಿತ್ತು.
ಇಲ್ಲಿಂದ ಮತ್ತೆ ನೆಕ್ಸ್ಟ್ ಗುಡಿಗೆ ಹೊಂಟ್ವಿ. ಇಲ್ಲಿ ಈಶ್ವರ ಮಂದಿರ ಅಂತ ಐತಿ, ಅದು ನಿಮಗೆ ತೋರಿಸ್ತೇನಂತ ನೋಡ್ರಿ. ಈಗ ಅಲ್ಲಿ ಹೊಂಟೇವಿ. ಈಗೆಲ್ಲ ವಿಡಿಯೋ ಮಾಡಕ್ಕೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡೋಣ. ಸುಮ್ಮ ಕ್ಯಾಮ್ರಾ ತೊಗೊಂಡು ಒಳಗೆ ಹೋಗ್ಬಿಟ್ವಿ ನಾವು, ಯಾರು ಏನನ್ಲಿಲ್ಲ. ನೋಡ್ರಿ ಇಲ್ಲ ಈಶ್ವರಂದು ಇದೈತಿ ದೇವಸ್ಥಾನ, ಬಸವಣ್ಣ. ಫುಲ್ ಖಾಲಿ ಐತ್ರಿ ಇದು ದೇವಸ್ಥಾನ. ದರ್ಶನ ಎಲ್ಲ ತಗೊಂಡ ಮತ್ತು ಪ್ರಸಾದ ಸ್ವಲ್ಪ ತಗೊಂಡು ಹೊಂಟ್ವಿ. ನೀವು ಇಲ್ಲಿ ಸಿದ್ಧಾರೂಢ ಅಜ್ಜರ ಮಠಕ್ಕೆ ಬಂದ್ರಿ ಇಲ್ಲಿ ಮಿಸ್ ಮಾಡಬೇಡ್ರಿ, ಇಲ್ಲೂ ಬರ್ರಿ ಎಲ್ಲರೂ. ನನಗೂ ಸ್ವಲ್ಪ ಅಜ್ಜರ ಪತ್ರಿ ಅದು ಮತ್ತು ಹೂವು ಕೊಟ್ರು, ಇಸ್ಕೊಂಡ್ವಿ. ಮತ್ತು ಇಲ್ಲಿ ಸೈಡ್ ಒಂದು ಇದೈತಿ, ಹನುಮಂತಂದು ಮೂರ್ತಿ ಒಂದೈತಿ, ಮತ್ತು ಇಲ್ಲಿ ಗಣಪತಿ ಒಂದೈತಿ.
ಯಾವ್ರಣ?
ಇಂಚಲ.
ಹಾ, ಇಂಚಲ್.
ಇಂಚಲ್.
ಸರ್, ನಿಮ್ದು ಯಾವ ಊರ್ರಿ?
ನಮ್ದು ಇಲ್ಲಿ ಕಲಘಟಗಿ ಹತ್ರ ಹಾರೋಗಿರಿ.
ಕಲಘಟಗಿ. ಓಕೆ. ಹೆಂಗ್ ಬ ಅಂದ್ರೆ ಮಠಕ್ಕೆ ಬಂದು ಹೆಂಗ ಅನ್ಸಂತ್ರಿ?
ಮಠ ಚಲೋ ಐತಲ್ರಿ. ಏನು ಅಜ್ಜನ್ ಪ್ರಸಾದ ಆಯ್ತು, ದರ್ಶನ ಆಯ್ತು.
ಓಕೆ.
ಹ್ಞೂ ರೀ, ಚಲೋ ಐತಿ.
ಇನ್ನ ರಾಖಿ ಹಬ್ಬ ಶುಭಾಶಯಗಳು. ನನ್ ಪಕ್ಕ ಅಪ್ಪು ಫ್ಯಾನು.
<laughs>
ನಮ್ ತಮ್ಮ ಅಪ್ಪು, ಡಾಕ್ಟರ್ ರಾಜ್ಕುಮಾರ್ ನಮ್ ಡ್ಯಾಡಿ,
ಹಾಂ
ನಮ್ ಸುಧಾಕರ್ ಅಣ್ಣ. ರಕ್ಷಾ ಬಂಧನ ಶುಭಾಶಯಗಳು.
ಹಾಂ ರೀ, thank you.
ಅಜ್ಜವ್ರ ಮಠಕ್ಕೆ ಬಂದು ಭಾಳ ಖುಷಿಯಾಗಿದ್ರು.
ಅಣ್ಣ ತಂಗಿ.
ಆಮೇಲೆ ಇಲ್ಲೊಂದು ದೀಪ
ಅಣ್ಣ, ನಿಮ್ದು ಹೆಸರು?
ಪ್ರಕಾಶ್.
ಇದೆ ನೋಡ್ರಿ.
ಅಣ್ಣ, ನಿಮ್ದು?
ಪ್ರವೀಣ್.
ನಿಮ್ದು ಅಣ್ಣ?
ವಿಜಯ.
ಅಣ್ಣ, ನಿಮ್ದು?
ಮಣಿಕಂಠ.
ಅಣ್ಣಾರು ಇಲ್ಲೊಬ್ಬರು ಅದಾರ. ಅಣ್ಣ, ನಿಮ್ದು ಹೆಸರು?
ವಿನಾಯಕ.
ವಿನಾಯಕ.
ಹಾಂ.
ನೋಡ್ರಿ, ಎಲ್ಲರೂ ಇವ್ರು ಸಿದ್ಧಾರೂಢ ಅಜ್ಜರ ಮಠಕ್ಕೆ ಬಂದಾರ ಎಲ್ಲರೂ. ಅಣ್ಣ, ಯಾವ ಊರು ನಿಮ್ದು?
ಇಂಚಲ.
ಇಂಚಲ್ಗಿ ಅಂತ ಊರು.
ಪಾದಯಾತ್ರೆ ಬಂದಿರಿ? ಎಷ್ಟು ಕಿಲೋಮೀಟರ್ ಆಗ್ತಿದ್ರಿ ಅಣ್ಣ ಇಲ್ಲಿಂದ? ತೊಂಬತ್ತು ಕಿಲೋಮೀಟರ್. ತೊಂಬತ್ತು ಕಿಲೋಮೀಟರ್ ನೀವು ನಡ್ಕೊಂಡ್ ಬಂದಿರಿ ಇಲ್ಲಿ ಮಠ. ಅಣ್ಣವ್ರಿಗೆ ದೊಡ್ಡ ಸೆಲ್ಯೂಟ್, ಯಾಕಂದ್ರೆ ತೊಂಬತ್ತು ಕಿಲೋಮೀಟರ್ ನಡ್ಕೊಂಡ್ ಬಂದಾರ ಅಣ್ಣಾರು ಇಲ್ಲಿಂದ ಹುಬ್ಬಳ್ಳಿ ಸಿದ್ಧಾರೂಢ ಅಜ್ಜರ ಮಠಕ್ಕೆ. ನೋಡ್ಬೋದು ನೀವು.
ತಾತ ಕೊಟ್ಟಿದ್ದು ಸಿದ್ಧಾರೂಢ ತಾತ. ಇಂಥ ದೊಡ್ಡ ಬಾಳೆಹಣ್ಣನ್ನು ಎಂದು ನೋಡಿ ಕಂಡಿಲ್ಲ.
Thanks ರೀ ಅಮ್ಮಾರ.
ಪ್ರಸಾದ ತಾತ ಟೀಕರ್ ನಾನು.
ಹಾ ರೀ. ಅಲ್ಲಿದೆಲ್ಲ ವಿಡಿಯೋ ಮಾಡಿ ವಾಪಸ್ ಹೊಂಟಿದ್ವಿ. ಅಮ್ಮಾರ್ ಕರೆದು ಮತ್ತು ಪ್ರಸಾದ ಕೊಟ್ರು ನಮ್ಗೆ. ಮತ್ತು ಮುಂದೆ ಹೊಂಟಂಗೆ ಎಲ್ಲ ಅಂಗಡಿ ಸಿಗಂತಿದ್ವು ನೋಡ್ರಿ ಇಲ್ಲಿ. ಎಲ್ಲ ಟೈಪ್ ಐಟಮ್ ಅದಾವ ಇಲ್ಲಿ. ಹಂಗೆ ಮುಂದೆ ಹೊಂಟಂಗೆ ಹೊಂಟಂಗೆ ನಿಮಗೆಲ್ಲ ಐಟಮ್ ಸಿಗ್ತಿರ್ತಾವ. ಹಂಗೆ ನೋಡ್ಕೊಂತ ಹೊಂಟಿದ್ದೆ ನಾನು. ಏನೇನು item ಅದಾವ ಎಲ್ಲ ನೋಡ್ಕೊಂತ ಹೊಂಟಿದ್ವಿ.
Ganesh G V blog
ಹಂಗೆ ಹಂಗೆ ಮುಂದೆ ಹೋದಂಗೆ ಹೋದಂಗೆ ಇಲ್ಲಿ ರಾಖಿ, ರಕ್ಷಾಬಂಧನದ ರಾಖಿ ಇಟ್ಟಿದ್ರು ಎಲ್ಲ ಮುಂದೆ.
Ganesh G V blog.
ಎಲ್ಲ ಟೈಪ್ ಐಟಮ್ ಅದಾವ್ರಿಪ್ಪ ಇಲ್ಲಿ. ಒಮ್ಮೆ ಬಂದಾಗ ಫುಲ್ ಇಲ್ಲಿ ನೋಡ್ಕೊಂಡು ಹೋಗ್ರಿ ನೀವು.
ಯಾವ್ರಣ್ಣ ನಿಮ್ಮ? ದುಮ್ಮವಾಡ. ಅಜ್ಜಾರ ಆಶೀರ್ವಾದ.
ನೋಡ್ರಿ ಸಣ್ಣ ಹುಡುಗರ್ಗ ಉಂಗುರ, ಬ್ರಾಸ್ಲೆಟ್ ಎಲ್ಲ ಅದಾವ.
ಓಕೆ. Ganesh G V blog.
ನಾ ವಿಡಿಯೋ ಮಾಡಂತಿದ್ದು ನೋಡಿ ಅಣ್ಣಾರು ಬಂದು ಚಾನಲ್ ಹೆಸರು ಏನ್ರಿ ಅಂತ ಕೇಳಿದ್ರು. ನಾ ಹೇಳಿದೆ ಅವ್ರಿಗೆ. ಮತ್ತು ಅಣ್ಣಾರ ದರ್ಶನ ಎಲ್ಲ ಚಲೋ ಆತೇನ್ರಿ ಅಂತ ಕೇಳಿದ್ರೆ ಚಲೋ ಆತಂತಂದ್ರೆ. ಮುಂದೆ ಹೊಂಟೆ ನಾನು. ಮತ್ತು ನೋಡ್ರಿ ಎಲ್ಲ ಎಲ್ಲ ಟೈಪದು ಸಣ್ಣ ಹುಡುಗರ್ದು ಐಟಮ್ಸ್, ವಿಭೂತಿ ಎಲ್ಲ ನಿಮಗೂ ಎಲ್ಲ ಟೈಪ್ ಐಟಮ್ ಸಿಗ್ತಾವೆ ಇಲ್ಲಿ. ಕುಂಕುಮ, ಭಂಡಾರ ಎಲ್ಲ ಸಿಗ್ತದೆ.
ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ ಅಣ್ಣ.
ಅಣ್ಣ ಇವ್ ಗಾಡಿ ನಿಮ್ದ ಅಣ್ಣ?
ನಮ್ದಣ್ಣ.
ಅಣ್ಣ ದಿನಕ್ಕೆ ಎಷ್ಟು ರೌಂಡ್ ಆಗುತ್ತೆ?
ಒಂದು ನೂರು ರೌಂಡ್ ಆಗತ್ತಣ್ಣ, ಎರಡು ಗಾಡಿ ಅದು.
ಒಂದ್ ರೌಂಡಿಗೆ ಎಷ್ಟು ಹೋದ್ರಿ ಅಣ್ಣ?
ಐವತ್ತು ರೂಪಾಯಿ ಅಣ್ಣ.
ಐವತ್ತು ರೂಪಾಯಿ. ಇಲ್ಲೇ ಅಣ್ಣಾರ ಮಠ ಕಡೆ ಇರ್ತಾರೆ. ಆ, ಇಲ್ಲೇ ನಮ್ದ ಸಿದ್ಧಾರೂಢ ಮಠ ಇದೆ, ಅಲ್ಲಿ ಅಣ್ಣಾರ ಇರ್ತಾರೆ. ಇವ್ರ ಗಾಡಿ ಒಂದ್ ರೌಂಡಿಗೆ ಐವತ್ತು ರೂಪಾಯಿ ಅಂತೆ.
ಕಿಡ್ ಜೋನ್ ಕಂಪನಿ.
ಎಲ್ಲಿ ಅಣ್ಣ ಎಲ್ಲಿ ಮಠ ಹೋಗ್ತೀರಿ ಒಂದ್ ರೌಂಡ್ ಅಂತ?
ಮುಂದಕ್ಕೆ ಲಾಸ್ಟ್ ಕರೆಂಟ್ ಕಂಬ.
ಆ, ಅಲ್ಲಿ ಕೆರೆ ಐತಲ್ಲ, ಆ ಕೆರೆ ಮಠನೂ ಹೋಗ್ತಾರ ಅಣ್ಣಾರೇ. ಸೊ ನಿಮ್ಮ ಹೆಸರು ಅಣ್ಣ?
ರಾಮ.
ರಾಮಣ್ಣ. ರಾಮಣ್ಣ ಇವ್ರ ಹೆಸರು. ಇಲ್ಲೇ ಇರ್ತಾರೆ ಮಠ ಕಡೆ ಬಂದಾಗ. ಸೊ ನಮ್ಮ ಹೆಸರು ಹೇಳ್ಕೊಂಬಂದ್ರೆ ಅಣ್ಣಾರ ಇನ್ನೊಂದು ಹೆಚ್ಚಿಗೆ ರೌಂಡ್ ಆಡಿಸ್ತಾರೆ. ಬರ್ರಿ ಅಣ್ಣಾರ, ಇಲ್ಲೇ ಇರ್ತಾರ ಮಠ ಕಡೆ, ಬಂದು ಆಟ ಆಡ್ರಿ.
ಮೂವ್ ಮಾಡ್ರಿ.
ನಾವು ವಿಡಿಯೋ ಮಾಡಂತಿದ್ದಕ್ಕೆ ಎಲ್ಲ ಪಬ್ಲಿಕ್ ನಮಗೆ ಗುಂಪು ಸೇರಿಬಿಟ್ಟಿದ್ರು, ನೋಡಂತಿದ್ರು. ಅದು ರಿಯಾಕ್ಷನ್ ವಿಡಿಯೋ ನೋಡ್ರಿ ಇಲ್ಲ. ಇದು ನಮ್ಮ ಫ್ರೆಂಡ್ ಮಾರುತಿ ಅಂತ ಅದಾನ, ಅವ ಶೂಟ್ ಮಾಡಂತಿದ್ದಾರೆ ಇದು ವಿಡಿಯೋ.
Ganesh G V blog.
ನಾವು ಎಲ್ಲರೂ ನಿಂತಿದ್ವಿ ಅಲ್ಲಿ. ಇದು ಲಾಸ್ಟ್ ವಿಡಿಯೋ ಇದು.
G V blog.
ಅಂದ್ರೆ ಎಲ್ಲ ವಿಡಿಯೋ ಶೂಟ್ ಆದ್ಮೇಲೆ ಲಾಸ್ಟ್ ಮಾಡಿದ್ದು ವಿಡಿಯೋ. ಇಲ್ಲಿ ಅಕ್ಕಾರ ವಿಡಿಯೋ ಮಾಡಂತಿದ್ ನೋಡಿ ಅವ್ರ ಚಾನಲ್ ಹೆಸರು ಕೇಳಿದ್ರು, ಹೇಳಿದೆ ಅವ್ರಿಗೆ. ಸಣ್ಣ ಹುಡುಗರ್ಗೆ ಇಲ್ಲಿ ಪಿ ಪಿ ಅದು ಹೇಳ್ಕೊಂತಾರೆ ಇಲ್ಲಿ ಎಲ್ಲ ಅದು ಎಲ್ಲ ಟೈಪ್ ಮೀನು ಸಿಗ್ತೈತಿ ಇಲ್ಲಿ. ಸಿಂಪಲ್.